Hi guys, welcome to the my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಗೈಸ್, ನೋಡ್ತಾ ಇದ್ದೀರಾ, ಆಲ್ರೆಡಿ ನಿಮ್ಗೆ ಗೊತ್ತಾಗ್ಬಿಟ್ಟಿದೆ, ವರಮಹಾಲಕ್ಷ್ಮಿ ಮುಖವಾಡ ತೊಗೊಂಡು ಬಂದಿದ್ದೀನಿ ಇವತ್ತು ನಾನು. ಗೈಸ್, ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ತುಂಬ ಚೆನ್ನಾಗಿದೆ ಮುಖವಾಡ ಮಾತ್ರ. ಅಂದರೆ ಮುಖವಾಡನೂ ಚೆನ್ನಾಗಿದೆ, ದುಡ್ಡು ತುಂಬ ಚೆನ್ನಾಗಿದೆ. ಹತ್ತು ಸಾವಿರ ಹನ್ನೆರಡು ಸಾವಿರ ಗೈಸ್ ಇದು. ನಾನು ಮಾಡಬಾರ್ದು ಈ ವರ್ಷ ಹಬ್ಬನ ಅಂತ ಅಂದ್ಕೊಂಡಿದ್ದೆ. ನಮ್ಮ ಅತ್ತೆ ಇಲ್ಲಮ್ಮ, ನೀನು ನಿಮ್ಮ ಮನೆಗೆ ದೊಡ್ಡ ಸೊಸೆ, ನೀನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ನನಗೆ ಅವರೇ ಗಿಫ್ಟ್ ಕೊಟ್ಟಿರೋದು ಇದು ಮುಖವಾಡನ. ಗಾಯ್ಸ್, ಇದು ಹನ್ನೆರಡು ಸಾವಿರ ನಮ್ಮ ಅತ್ತೆ ನನಗೆ ಕೊಡಿಸಿರೋದು. ನಾನು ಅದಕ್ಕೆ ಹಬ್ಬ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ ಗಾಯ್ಸ್. ತುಂಬ ಚೆನ್ನಾಗಿದೆ ಮುಖವಾಡ ಗಾಯ್ಸ್. ಮೊದಲು ನಾನು ಕೆಳಗಡೆ ಮನೆಯಲ್ಲಿದ್ದಾಗ ನಾನು ತೊಗೊಂಡು ಬಂದಿದ್ದಂಥ ಮುಖವಾಡದಲ್ಲಿ ಈ ಥರ ರಿಂಗ್ಸು ಇರಲಿಲ್ಲ ನೋಡಿ, ಈ ಥರ ಹೋಲ್ಸ್ ಇರಲಿಲ್ಲ ನಮಗೆ. ಸೊ ಕಿವಿ ಹೋಲ್ ಇದರೊಳಗಡೆ ಹೋಲ್ ಒಳಗಡೆ ನಾವು ಹಾಕಬೇಕಾಗಿತ್ತು ಥ್ರೆಡ್ಡನ್ನು ಹಾಕಿ ನಾನು ಮುಖವಾಡಕ್ಕೆ ಅಟ್ಯಾಚ್ ಮಾಡ್ತಾಯಿದ್ದು. ಈಗ ಬರ್ತಾ ಇರೋ ಮುಖವಾಡಕ್ಕೆಲ್ಲನೂ ಈ ಥರ ರಿಂಗ್ಸ್ ಬಂದುಬಿಟ್ಟಿದೆ ಗಾಯ್ಸ್. ತುಂಬ ಚೆನ್ನಾಗಿದೆ. ವೆಯ್ಟು ಅಷ್ಟೇ, ತುಂಬ ವೆಯ್ಟ್ ಇದೆ ಇದು. ಮತ್ತೆ ನನಗೆ ಗಿಫ್ಟ್ ಕೊಡಿಸಿರೋದು. Thank you so much. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ.